ಎಲ್ಲರಿಗೂ Divi Kuri farm YouTube channel ಸ್ವಾಗತ. ಇವತ್ತು ನಾನು ನಿಮಗೆ ಹೊಸ ಹಂದಿ ಸಾಕಾಣಿಕೆ ಫಾರ್ಮನ್ನು ತೋರಿಸ್ತೀನಿ. ಇವತ್ತು ಇದು ಬಂದುಬಿಟ್ಟು ಹರ್ಕಳ್ಳಿ ಹಂದಿ ಸಾಕಾಣಿಕೆ ಫಾರ್ಮ್ ಇದು. ಇವತ್ತು ಕುರಿ ಇಲ್ಲಿ ಚೆನ್ನಾಗಿ ಹಂದಿ ಸಾಕಾಣಿಕೆ ಮಾಡ್ತಿದ್ದಾರೆ, ತುಂಬ ಫೇಮಸ್ ಇದ್ದಾರೆ, ತೋರಿಸ್ತೀನಿ. ಈ ಹಂದಿ ಸಾಕಾಣಿಕೆ ಓನರ್ ಇವರೇ ನೋಡಿ. ಸರ್, ನಿಮ್ಮ ಹೆಸರೇನು ಸರ್?
ನಾಗರಾಜ್.
ನಾಗರಾಜ್ ಸರ್, ಎಷ್ಟು ವರ್ಷದಿಂದ ಈ ಕುರಿ ಹಂದಿ ಸಾಕಾಣಿಕೆ ಮಾಡ್ತಾ ಇದ್ದೀರಾ?
1.5 ವರ್ಷ.
ಫೀಡಿಂಗ್ ಎಲ್ಲ ಹೆಂಗೆ ಮಾಡ್ತೀರಾ ಸರ್?
ಫೀಡ್ ಅಂದರೆ ಹಾಕಿದ್ರೆ ಏನನ್ನು ತಿಂತವೆ.
ಹಾಂ,
ಫೀಡ್ ಜೋಳ, ನುಚ್ಚು ಏನು ಬೇಕಾದ್ರೂ ತಂದು ಹಾಕ್ಬೋದು. ಆದರೆ ಪ್ರೊಡಕ್ಷನ್ ಕಾಸ್ಟ್ ಜಾಸ್ತಿ ಆಗೋದ್ರಿಂದ ನಾವೇನು ಮಾಡ್ತೀವಿ ಅಂದರೆ ಹೋಟ್ಲು ವೇಸ್ಟ್ ಇದನ್ನೆಲ್ಲ ತಂದು ಹಾಕ್ತೀವಿ.
ಮಾಡಿದ್ದೀರಾ ಸರ್? ಎಷ್ಟು ಜಾಗದಲ್ಲಿ ಮಾಡಿದ್ದೀರಾ ಸರ್ ಇದು?
ಇದು ಶೆಡ್ 30 by 40 ಇದೆ.
30 by 40. ದಿನಕ್ಕೆ ಎಷ್ಟು ಸರಿ ಫುಡ್ ಹಾಕ್ತೀರಾ ಸರ್ ದಿನಕ್ಕೆ ಇವಕ್ಕೆ?
ದಿನದಲ್ಲಿ ಒಂದು ದಿನದಲ್ಲಿ 2 ಸರಿ ಹಾಕ್ತೀವಿ.
2 ಸರಿ ಫುಡ್ ಹಾಕ್ತೀರಾ? ಎಷ್ಟೆಷ್ಟು ಕೆಜಿ ಅಂತ ಹಾಕ್ತೀರಾ ಸರ್?
ಏನು ವೆಯ್ಟ್ ನೋಡಲ್ಲ, ಒಂದು ಕಾಮನ್ ಹಾಕ್ಕೊಂಡು ಹೋಗ್ತೀವಿ. ಓಕೆ, ಸಿಕ್ಕಷ್ಟು ತಿಂತಾವೆ.
ಹಾಂ ಹಾಂ, ಎಷ್ಟು ಮರಿ ಇದಾವೆ ಸರ್ ನಿಮ್ಮ ಹತ್ರ?
ನಮ್ಮ ಹತ್ರ ಈಗಿರೋದು ಒಂದು 30 ಇದೆ.
30 ಮರಿ. ಸರ್, ಎಷ್ಟು ತಿಂಗಳು ಸಾಕಿ ಕೊಡ್ತೀರಾ ಸರ್ ಇವು ಮರಿನ?
ಅವು ಒಂದು ಅವರೇಜ್ ಮಾರ್ಕೆಟ್ ಕಟಿಂಗ್ ಲೆವೆಲಿಗೆ ಬರಬೇಕಂದ್ರೆ ಒಂದು 100 kg, ಒಂದು ಕ್ವಿಂಟಲ್ ವೆಯ್ಟಿಗೆ ಬರಬೇಕು.
ಹ್ಞೂ
ಒಂದು ಕ್ವಿಂಟಲ್ ವೆಯ್ಟ್ ಬರಬೇಕಂದ್ರೆ ಒಂದು ವರ್ಷನೇ ಟೈಮ್ ತಗೊಳ್ತವೆ. ಲಾಭ ಹೇಳೋಷ್ಟು ಲಾಭ ಅಲ್ದಿದ್ರೂ ಜೀವನ ಮಾಡ್ಬೋದು. ಬಟ್ ದೊಡ್ಡ ಸವಾಲು ಅಂತಂದರೆ ಅವಕ್ಕೆ ಆಹಾರ ಒದಗಿಸೋದೇ ದೊಡ್ಡ ಸವಾಲು. ಆಹಾರ ಎಷ್ಟು ಉಚಿತವಾಗಿ ಫ್ರೀ ಕಾಸ್ಟಲ್ಲಿ ಸಿಗುತ್ತೆ ಅಷ್ಟು ಪ್ರಾಫಿಟ್ ಆಗುತ್ತೆ. ಇನ್ನೇನಾದರೂ ಆಹಾರನೇ ಖರೀದಿ ಮಾಡಿ ಹಾಕ್ತೀವಿ ಅಂದರೆ ಸ್ವಲ್ಪ ಪ್ರಾಫಿಟಲ್ಲಿ ಕಡಿಮೆ ಆಗುತ್ತೆ.
ಸರ್, ಎಷ್ಟು ತಿಂಗಳಿಗೆ ಒಂದ್ಸರಿ ಮರಿ ಆಗ್ತಾವೆ ಸರ್ ಇವು ಮರಿ?
ಮರಿ ಹಾಕೋದು ಒಂದು ಸರಿ ಅವು ಹೀಟಿಗೆ ಬಂದು ಕ್ರಾಸ್ ಆದರೆ 114 ದಿವಸ ಬೇಕಾಗತ್ತೆ.
ಹ್ಞೂ ಹ್ಞೂ
114, 115 ದಿವಸಕ್ಕೆ ಅವು ಮರಿ ಆಗ್ತವೆ. ಒಂದು ಗರ್ಭಾವಸ್ಥೆ ಅವಕ್ಕೊಂದು 114 ದಿವಸ. 114 ದಿವಸದ ನಂತರ ಮರಿ ಆಗ್ತವೆ. ಮರಿ ಒಂದು 2.5 3 ತಿಂಗಳವರೆಗೂ ಹಾಲು ಕುಡಿತವೆ, ತಾಯಿ ಹಾಲು ಕುಡಿತವೆ. ಆನಂತರ ಫುಡ್ ಸ್ಟಾರ್ಟ್ ಮಾಡ್ತವೆ.
ಸರ್, ಇವು ಪ್ರೆಗ್ನೆಂಟ್ ಇರೋ ಹಂದಿಗಳ ಸರ್?
ಇವು ಪ್ರೆಗ್ನೆಂಟ್ ಇರೋ
ಸರ್, ಇವು ಹಂದಿಗಳನ್ನ ಕೇರ್ ಹೆಂಗೆ ಮಾಡ್ತೀರಾ ಸರ್, ಪ್ರೆಗ್ನೆಂಟ್ ಇರೋ ಹಂದಿಗಳನ್ನ?
ತೀರಾ ಇದ್ರಲ್ಲೇನು ಭಾರಿ ಕೇರ್ ಏನು ಇರೋದಿಲ್ಲ.
ಸರ್ ಸ್ವಲ್ಪ
ಕಾಮನ್ನಾಗಿ ಗರ್ಭಾವಸ್ಥೆಯಲ್ಲಿ ಇರ್ತವೆ. ಒಂಚೂರು ಒಳ್ಳೆ ರೀತಿ ಫೀಡು, ತೀರಾ ಹಿಂಡಿನೊಳಗಡೆ ಬಿಡೋಂಗಿಲ್ಲ ಅವನ್ನ, ಮಂದೆ ಒಳಗಡೆ ಬಿಡೋಲ್ಲ. ಸ್ವಲ್ಪ ಸಪ್ರೇಟಾಗಿ ಒಂದು ಎರಡನ್ನು ಡಿವೈಡ್ ಮಾಡಿಬಿಟ್ಟಿರ್ತೀವಿ.
ಸರ್, ಎಷ್ಟು ತಿಂಗಳು ಪ್ರೆಗ್ನೆಂಟ್ ಸರ್ ಇವು?
ಇವೀಗ 2.5 ತಿಂಗಳಾಗಿದೆ, ಇನ್ನೊಂದು ತಿಂಗಳಲ್ಲಿ ಮರಿ ಹಾಕಿಸ್ತಿದ್ದೀವಿ.
ಎಷ್ಟು ಮರಿ ಆಗ್ತಾವೆ ಸರ್ ಒಂದು ಸರಿಗೆ?
ಅವು ಡಾಕ್ಟರ್ಸ್ ಎಲ್ಲ ಹೇಳೋದು 14ರಿಂದ 16 ಮರಿ ಹಾಕ್ತಾವಂತನೂ ಹೇಳ್ತೇವೆ ಅವರೇ ಸರಾಸರಿ.
ಹ್ಞೂ
ನಮ್ಮ ಅನುಭವದಲ್ಲಿ ನನಗೆ ಈವರೆಗೂ ಹಾಕಿರೋದು ಹೈಯೆಸ್ಟ್ ಅಂದ್ರೆ 9 ಮರಿ ಹಾಕಿದೆ ಒಂದೊಂದು. ಅದು
9 ಮರಿ ಆಗಿದೆ ಸರ್. ಹೈಯೆಸ್ಟ್ ತೂಕ ಅಂದರೆ ಎಷ್ಟು ಎಷ್ಟು ಕೆಜಿ ತನಕ ತೂಕ ಕೊಡ್ತೀರಾ ಸರ್ ನೀವು ಹಂದಿ?
ನಮ್ಮಲ್ಲಿ ಹೆಚ್ಚಂದ್ರೆ 1.5 ಕ್ವಿಂಟಲ್ವರೆಗೂ ಬಂದಿದ್ದಾವೆ. ನಾನು ನೋಡಿರೋ ಕಡೆ ಬೇರೆ ಬೇರೆ ಕಡೆ ಎಲ್ಲ 2.5-3 ಕ್ವಿಂಟಲ್ವರೆಗೂ ಬೆಳೆಸಿದ್ದಾರೆ.
ಸರ್, ಒಳ್ಳೆ ಬೆಳೆ ಅಂದರೆ ಯಾವ್ದು ಸರ್? ಎಷ್ಟು ಬಂದರೆ ನಿಮ್ಗೆ ಒಳ್ಳೆ ಬೆಳೆ, ಪ್ರಾಫಿಟ್ ಬೆಲೆ ಅಂದರೆ?
ಅದು ತೂಕ ಹೆಚ್ಚಾದಷ್ಟು ಮಾರ್ಕೆಟಿಗೆ ಸೂಕ್ತ ಅಲ್ಲ ಅದು.
ಹ್ಞೂ
ತೂಕ ಏನಿದ್ರು ಒಂದು 100 kg 120 kg average ಇದ್ದದ್ದು ಕಟಿಂಗಿಗೆ ಮಾರ್ಕೆಟಿಗೆ ಸೂಕ್ತ. ಇನ್ನು ಅದಕ್ಕಿಂತ ಓವರ್ ಆಗಿದ್ದು ನಾವು ಏನಪ್ಪ ಅಂತಂದರೆ ಈ ಮರಿ ಮಾಡ್ಸೋಕ್ಕೋಸ್ಕರ ಒಂದು ಬಿಟ್ಕೊಂಡಿರ್ತೀವಿ ಅಷ್ಟು ಬಿಟ್ಟರೆ ಆಮೇಲೆ ಆ ಮಟನ್ನಿನ ಒಂದು ವ್ಯಾಲ್ಯೂ ಕಡಿಮೆ ಆಗುತ್ತೆ ತೂಕ ಜಾಸ್ತಿ ಆದಷ್ಟು.
ಹ್ಞೂ ಹ್ಞೂ
ಅದರಲ್ಲಿ ಹಂದಿದ ಕೊಬ್ಬು ಜಾಸ್ತಿ ಆಗುತ್ತೆ.
ಹ್ಞೂ ಹಂದಿ ಸಾಕಾಣಿಕೆ ಮಾಡಿ ಲಕ್ಷ ಲಕ್ಷ ಗಳಿಸಿ ಅಂತ ಹೇಳಿ ಎಲ್ಲ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತಾ ಇದ್ದಾರೆ, ಅದ್ರ ಬಗ್ಗೆ ನೀವೇನು ಹೇಳ್ತೀರಿ ಸರ್? ಲಕ್ಷ ಗಳಿಸಬಹುದಾ
ಅವರವರ ಶ್ರಮದಲ್ಲಿ ಗಳಿಸಿದವರು ಇದ್ದಾರೆ. ಅವರವರ ಶ್ರಮ, ಅವರಿಗೆ ಸಿಕ್ಕಿದಂಥ ಅವಕಾಶ ಮತ್ತು ಅವರು ನಿಷ್ಠೆಯಿಂದ ಮಾಡಿ ಶ್ರಮದಲ್ಲಿ ಗಳಿಸಿದ್ದಾರೆ. ಇನ್ನು ಕೆಲವರು ಫೇಕಾಗಿ ಹೇಳಿರ್ತಾರೆ.
ಸರ್? ಈ ಲಾಭ ಆದವರಿಗೂ ನಷ್ಟ ಆದವ್ರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಲಾಭ ಆದವ್ರು ಬಿಡಿ, ಲಾಭದಲ್ಲಿರ್ತಾರೆ, ನಷ್ಟ ಆದವರಿಗೆ?
ಲಾಭ ಆದವರು ಅವರ ಅನುಭವನ ಅವರು ಎಲ್ಲರ ಮುಂದೆ ಹಂಚ್ಕೊಳ್ಳೋದು ಒಳ್ಳೆಯ ವಿಷಯನೇ. ನಷ್ಟ ಆದವರು ಸುಮ್ಮನೆ ಏನೋ ಒಂದು ರೀತಿ ಎಲ್ಲರಿಗೂ ಮುಂದೆ ಶೋ ಆಗಲಿಕ್ಕೆ ಸುಮ್ಮನೆ ಎಲ್ಲ ಈ ರೀತಿ ಯೂಟ್ಯೂಬಲ್ಲಿ ಗೀಟ್ಯೂಬಲ್ಲಿ ಮಾತಾಡೋದು ಸುಮ್ಮನೆ ವೇಸ್ಟ್ ಅದು. ಪಾಪ ಇನ್ನೊಬ್ಬರನ್ನ ದಾರಿ ತಪ್ಪಿಸ್ದಂಗೆ ಆಗ್ಬಿಡುತ್ತೆ ಅದು. ಆ ಕೆಲಸ ಮಾಡಬಾರ್ದು.
ಇವಾಗ ಈ ಹಂದಿಗಳಿಗೆ ಈ ವೇಸ್ಟ್ನ ತಗೊಂಬಂದು ಹಾಕ್ತೀರಾ, ಮತ್ತೆ ಸೈಲೇಜ್ನ ಹಾಕಿದ್ರೆ ಏನಾದರೂ ಪ್ರಾಬ್ಲಮ್ ಆಗತ್ತಾ ಹಂದಿಗಳಿಗೆ?
ಸೈಲೇಜ್ ಹಾಕಿದ್ರೆ ಚೆನ್ನಾಗಿ ಡೆವಲಪ್ ಆಗ್ತವೆ ರಸ್ಮೆ ಹಾಕೋದ್ರಿಂದ. ಆದರೆ ಏನಾಗುತ್ತೆ ಅಂತಂದ್ರೆ ಅವು ಹೊಟ್ಟೆ ತುಂಬ ಹಾಕೋದ್ರಿಂದ ಅದನ್ನ ಪೂರೈಸೋದು ಕಷ್ಟ ಆಗುತ್ತೆ. ನಾವು ಒಂದು ಎಕರೆ ಜಮೀನು, ಖಾಲಿ ಜಮೀನಲ್ಲಿ ವರ್ಷ ಎಲ್ಲ ಒಂದು 2-3 ಕ್ರಾಪ್ ಜೋಳ ಬೆಳ್ಕೋಬೋದು. ಬೆಳ್ಕೊಂಡು ಅವು ಹಾಕಿದ್ರೆ ಒಂದು 2-3 ತಿಂಗಳು ಫೀಡ್ ಮಾಡ್ಬೋದೇನೋ, ಮತ್ತೆ ವೇಸ್ಟ್ ಫುಡ್ಡೇ ಹುಡ್ಕೊಂಡು ಹೋಗ್ಬೇಕಾಗುತ್ತೆ. ಹಾಗಾಗಿ ಈ ವೇಸ್ಟ್ ಹಾಕೋದ್ರ ಜೊತೆ ಸೈಲೇಜ್ ಹಾಕಿದ್ರೆ ಉತ್ತಮ.
ಉತ್ತಮ ಅಣ್ಣ.
ಹಾಂ, ಗ್ರೋತಿಂಗ್ ಚೆನ್ನಾಗಿ ಬರುತ್ತೆ.
ಇದ್ರಕ್ಕಿಂತ ಅದು ಗ್ರೋತಿಂಗ್ ಜಾಸ್ತಿ ಇರುತ್ತೆ ಅನ್ಸುತ್ತೆ
ಆದರೆ ಹೊಟ್ಟೆ ತುಂಬ ಅದನ್ನೇ ಹಾಕೋದು ಕಷ್ಟ ಆಗುತ್ತಲ್ಲ, ಸಾಕಾಗಲ್ಲ, ಪೂರೈಸೋಕ್ಕಾಗಲ್ಲ.
ಅಣ್ಣ. ಒಂದು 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 50 kg ಮರಿ ಅಂತ ಅನ್ಕೊಳ್ಳಿ, ಅದಕ್ಕೆ ಎಷ್ಟು kg ಬೇಕಾಗತ್ತೆ ಫೀಡು?
50 kg ಮರಿ ಅಂತಂದ್ರೆ ಕನಿಷ್ಠ ಒಂದು 3 kgನಾರು ಫೀಡ್ ತಿನ್ನುತ್ತೆ. 50 kg ನಂತರದಲ್ಲೇ ಚೆನ್ನಾಗಿ ಅವು ತಿನ್ನೋದು. ಅಲ್ಲಿವರೆಗೆ ಒಂಥರ ಮರಿ ಲೆಕ್ಕಾಚಾರದಲ್ಲಿ ತಿಂತಾ ಇರ್ತವೆ. 50 kg ನಂತರ ಒಂದು ಪ್ರೌಢಾವಸ್ಥೆ ಬಂದಿರ್ತಾವೆ ಅವು. ಅವು ಆವಾಗ ಚೆನ್ನಾಗಿ ಆಹಾರ ತಗೊಳ್ತವೆ. ಆವಾಗ ಒಂದು 3-4 kgಯಿಂದ ಒಂದು 10 kgವರೆಗೂ ತಿನ್ನೋವು ಇದ್ದಾವೆ. ಆ ರೀತಿಯೂ ತಿಂತವೆ.
ದಿನಕ್ಕೆ 10 kg.
10 kgನೂ ತಿಂತವೆ.
ಒಂದು 50 kg ಬರಬೇಕು ಅಂದ್ರೆ ತುಂಬಾ ಚೆನ್ನಾಗಿ ಸಾಕಿದ್ರೆ ಎಷ್ಟು ತಿಂಗಳಿಗೆ ಬರುತ್ತೆ ನಿಮ್ಮ ಅನಿಸಿಕೆ, ನೀವು ಸಾಕಿರೋದು?
ನಾನು ಸಾಕ್ತಿರೋದು ನನಗೆ ಕೆಲವು ಕಡೆ ಕೇಳಿದಾಗ ಹೇಳ್ತಾರೆ, ಅದೇನು ನಿಜನೋ ಇದೋ ಗೊತ್ತಿಲ್ಲ. ಒಂದು 50 kg ಬರ್ಲಿಕ್ಕೆ ಏನೊಂದು 4 ತಿಂಗಳಲ್ಲಿ 50 kg ಬರ್ತವೆ ಹಿಂಗೆಲ್ಲ ಹೇಳ್ತಾರೆ. ಆದರೆ ನನ್ನ ಅನುಭವದಲ್ಲಿ 50 kg ಎಲ್ಲ ಬಂದಿರೋ ನಮ್ಮ ಸಾಕಾಣಿಕೆಯಲ್ಲಿ ಒಂದು 6 ತಿಂಗಳು ತಗೊಂಡಿದ್ದಾರೆ. 50 kg ಬರೋಕೆ 6-7 ತಿಂಗಳ ತಗೊಂಡಿದ್ದಾರೆ.
6 ತಿಂಗಳು. ಹ್ಞೂ ಹ್ಞೂ ಇವೆಲ್ಲ 6 ತಿಂಗಳು ಮರಿನಣ್ಣ ಹಂಗಾದ್ರೆ?
ಇವು ಜಾಸ್ತಿ ಆಗಿದೆ ಇದು.
ಹ್ಞೂ
ಆ ಕಡೆ ಇದೆ ಅಲ್ವಾ, ಅವು 7 ತಿಂಗಳು ಮರಿ.
ಹ್ಞೂ ಎಷ್ಟಿರ್ಬೋದಣ್ಣ ಇವು?
ಇವಾಗಲೇ ಹತ್ತತ್ರ ವರ್ಷಕ್ಕೆ ಬಂತು ಈಗ. ಇವೆಲ್ಲ ಇದು 100 kg ಲೆವೆಲಿಗೆ ಇದಾವೆ ಇವೆಲ್ಲ. ಇವೆಲ್ಲ 100 kg ಇದೆ.
100 kg. ಇವೆಲ್ಲ ಕಟ್ಟಿಂಗ್ ಬಂದಿದಾವಣ್ಣ ಈಗ?
ಕಟಿಂಗ್ ಬಂದಿದೆ.
ಒಂದು ಸ್ವಲ್ಪ ದಿನದಲ್ಲಿ ಕಟ್ಟಿಂಗ್ ಆಗ್ತಾವ ಇವೆಲ್ಲ.
ಕಟಿಂಗ್ ಅದೇ ಆರ್ಡರ್ ಬಂದಂಗೆ ಆರ್ಡರ್ ಬಂದಂಗೆ.
ಸರ್, ನೀವು ಹಂದಿ ಸಾಕಾಣಿಕೆ ಮಾಡೋ ಮೊದಲು ಏನ್ ಕೆಲಸ ಮಾಡ್ತಾ ಇದ್ರಿ?
ಹಂದಿ ಸಾಕಾಣಿಕೆ ಬರೋ ಮೊದಲು ನಾನು ಶಿವಮೊಗ್ಗದಲ್ಲಿ ಒಂದು ಪ್ರಾಜನ್ ಸ್ಟೋರ್ ಮಾಡ್ಕೊಂಡಿದ್ದೆ.
ಅವಾಗ ನಾನು ಊರಿಗೆ ಬಂದು ಏನಾದ್ರು ಹಳ್ಳಿಗೆ ಬಂದು ಏನಾದ್ರು ಸೆಟ್ಲ್ ಆಗ್ಬೇಕಾಯ್ತು. ಸೆಟ್ಲ್ ಆಗ್ಲಿಕ್ಕೆ ಒಂದು ಉದ್ಯೋಗ ಬೇಕಿತ್ತು ನನಗೆ. ಉದ್ಯೋಗ ಬೇರೆ ಬೇರೆ ಎಲ್ಲ ವಿಚಾರ ಮಾಡಿ ನೋಡಿದ್ರೆ ನನಗೆ ಎಲ್ಲದಕ್ಕಿಂತ ಸೂಕ್ತ ಇದು ಸರಿ ಅನ್ನಿಸ್ತು ಹಂದಿ ಫಾರಮ್ಮು. ಅದಕ್ಕೆ ಇದನ್ನು <coughs> ಮಾಡಿದೆ.
ಸರ್, ಇದು ಬಿಟ್ಟು ಬೇರೆ ಏನಾದರೂ ಮಾಡಿದ್ರ ಮೊದಲು?
ಇದನ್ನ ಬಿಟ್ಟು ಸ್ವಲ್ಪ ಇಲ್ಲ ಊರಲ್ಲೇ ಸ್ವಲ್ಪ ಕುರಿ ಸಾಕಿದ್ವಿ. ಅದು ಅಪ್ಪ ಅಮ್ಮ ನೋಡ್ಕೊಳಕ್ ಬಿಟ್ಟಿದ್ದೆ. ಅಪ್ಪ ಅಮ್ಮ ಸ್ವಲ್ಪ ರೀತಿ ನೋಡ್ಕೊಳ್ದೆ ಎಲ್ಲ ಸ್ವಲ್ಪ ಲಾಸ್ ಆಯ್ತು ನನಗೆ ಅದು. ಅನಂತರದಲ್ಲಿ ಈಗ ನಾನೇ ಬಂದು ಕುರಿನೇ ಮಾಡೋಣ ಅಂತ ಅಂದ್ರೆ ಇಲ್ಲೆಲ್ಲ ಗೋಮಾಳ ಗಿಮಾಳ ಯಾವ್ದು ಉಳ್ಕೊಂಡಿಲ್ಲ, ಎಲ್ಲ ರೈತರ ಪಾಲಾಗಿದೆ. ಹಂಗಾಗಿ ಕುರಿ ಮೇಯ್ಸ್ಲಿಕ್ಕೆಲ್ಲ ಜಾಗ ಆಗಲ್ಲ ಅನ್ಕೊಂಡು ಅದನ್ನೆಲ್ಲ ಯೋಚನೆ ಮಾಡಿ, ಆಮೇಲೆ ಕೋಳಿ ಫಾರ್ಮ್ ಆದ್ರೂ ಅಷ್ಟೇ, ಅದು ಏನೋ ಭಾರಿ ಪ್ರಾಫಿಟ್ ಆಗಿ ಕಾಣಲಿಲ್ಲ. ಅದು ಲಾಭ ನಷ್ಟ ನಮ್ಮ ಕೈನಲ್ಲಿ ಇರಲ್ಲ, ಅದು ಕಂಪ್ನಿಯವ್ರ ಕೈನಲ್ಲಿ ಇರುತ್ತೆ. ಹಂಗಾಗಿ ಬೇಡ ಅನ್ಕೊಂಡು ಹಂದಿ ಫಾರ್ಮಿಗೆ ಬಂದೆ.
ಕುರಿ ಸಾಕಾಣಿಕೆಗಿಂತ ಹಂದಿ ಸಾಕಾಣಿಕೆಯಲ್ಲಿ ಸ್ವಲ್ಪ ಲಾಭ ಅಂತ ಹೇಳ್ತಾರೆ.
ಲಾಭ ಇಲ್ಲ ಅಂತಲ್ಲ, ಲಾಭ ಇದೆ, ಬಟ್ ಸ್ವಲ್ಪ ಕಷ್ಟನೂ ಇದೆ ಅದು. ಅದಕ್ಕೆ ಯೋಚನೆ ಮಾಡಿದಾಗ ನನಗೆ ಇದು ಸ್ವಲ್ಪ ಟೈಮ್ ಬೇಕಾಗುತ್ತೆ ಬೇರೆ ಕಡೆ ಕೃಷಿ ಮಾಡ್ ಕೆಲಸಕ್ಕೋಸ್ಕರ. ಅದಕ್ಕೆ ಇದನ್ನ ಸ್ವಲ್ಪ ಪಾರ್ಟ್ ಟೈಮಲ್ಲಿ ಇದನ್ನ ಮಾಡ್ಬೋದು ಅಂದ್ಕೊಂಡು ಇದನ್ನೇ ಆಯ್ಕೆ ಮಾಡ್ಕೊಂಡೆ.
ಪಾರ್ಟ್ ಟೈಮ್ ಮಾಡ್ಬೋದು. ಸರ್, ಹಂದಿ ಸಾಕಾಣಿಕೆ ಮಾಡೋ ಮೊದಲು ಟ್ರೈನಿಂಗ್ ಏನಾದ್ರು ತಗೊಂಡಿದ್ರ ಸರ್ ನೀವು?
ಇಲ್ಲ, ಟ್ರೈನಿಂಗ್ ಅಂತ ಎಲ್ಲೂ ಹೋಗಿಲ್ಲ ನಾನು. ಅಂದ್ರೆ ನನಗೆ ಸುಮಾರು ಒಂದು 15-20 ವರ್ಷದ ಹಿಂದ್ಗಡೆನೆ ಒಂದು ಪ್ರಜಾವಾಣಿ ಪೇಪರಲ್ಲಿ ಒಂದು ಆರ್ಟಿಕಲ್ ಓದಿದ್ದೆ. ಅವಾಗ ವೀಕ್ಲಿ ಒಂದ್ಸರಿ ಪ್ರಜಾವಾಣಿಯಲ್ಲಿ ಕೃಷಿ ಪುರವಣಿ ಅಂತ ಒಂದು ಅಡಿಷನ್ ಬರ್ತಿತ್ತು. ಅದನ್ನ ಕಾಯಮ ಓದ್ತಿದ್ದೆ. ಅದನ್ನ ಓದುವಾಗ ಈ ಮೂಡಿಗೆರೆ ಹಂದಿತಳಿ ಸಂವರ್ಧನೆ ಕೇಂದ್ರದ ಬಗ್ಗೆ ಓದಿದ್ದೆ. ಅದ್ರ ನಂತರ ಹಂಗೆ ಅದನ್ನ ಕಾಯಂ ಪೇಪರ್ ಹಂಗೆ ಅವಾಗ ರೆಗ್ಯುಲರ್ ಓದ್ತಿದ್ದೆ. ಮತ್ತೊಂದ್ಸರಿ ಹೆಸರುಘಟ್ಟ ಹಂದಿ ಫಾರಂ ಬಗ್ಗೆ ಕೇಳಿದ್ದೆ. ಹಂಗಾಗಿ ಸ್ವಲ್ಪ ಅದು ಆಸಕ್ತಿ ಬಂತು. ಆಸಕ್ತಿ ಬಂದಾಗ ಕೊನೆಗೆ ಅದು ಅವಾಗೆಲ್ಲ ಈ ಯೂಟ್ಯೂಬು, ಫೇಸ್ಬುಕ್ ಆಗಲಿ ವಾಟ್ಸಪ್ ಇದು ಯಾವುದು ಇರಲಿಲ್ಲ. ಕೊನೆಗೆ ಈ ಟೆಕ್ಸ್ಟ್ ಬುಕ್ಗಳು ತಗೊಂಡು ಸ್ವಲ್ಪ ಓದಿದ್ದೆ. ಅದರಿಂದ ಒಂದು ನಾಲೆಡ್ಜ್ ಬಂದಿತ್ತು. ಆಮೇಲೆ ಟ್ರೈನಿಂಗ್ಗೆ ಹೋಗೋ ಅವಕಾಶ ಬಂತು, ಹೋಗ್ಲಿಲ್ಲ. ನನಗೆ ಹೋಗೋಕ್ಕಾಗಲಿಲ್ಲ, ಟೈಮ್ ಆಗಲಿಲ್ಲ, ಹೋಗಲಿಲ್ಲ.
ಸರ್, ಇವಾಗ ವ್ಯಾಕ್ಸಿನೇಷನ್ ಎಲ್ಲ ಹೆಂಗ್ ಮಾಡ್ತೀರಾ ಸರ್?
ವ್ಯಾಕ್ಸಿನೇಷನ್ನು ಈಗೆಲ್ಲ ಡಾಕ್ಟರ್ ಕರೆಸಿ ಮಾಡ್ತೀನಿ. ಹಂಗೆ ವರ್ಷದಲ್ಲಿ ಒಂದು 2 ಟೈಮ್ ಇರುತ್ತೆ, ಡಾಕ್ಟರ್ ಕರೆಸಿ ಮಾಡ್ತೀವಿ. ಅದು ನಂತರದಲ್ಲಿ ಸ್ವಲ್ಪ ಅನುಭವ ಚೆನ್ನಾಗಾದ್ರೆ ನಾವೇ ಮಾಡ್ಕೊಳ್ಬೋದು.
ಸರ್, ಹಂದಿ ಸಾಕಾಣಿಕೆ ಮಾರ್ಕೆಟಿಂಗ್ ಸ್ವಲ್ಪ ಕಷ್ಟ ಅಂತ ಹೇಳ್ತಾರೆ. ಅಂದ್ರೆ ಯಾರು ಅಷ್ಟು ಕಾಂಟ್ಯಾಕ್ಟ್ ಇಲ್ಲ ಅಂದ್ರೆ ಮಾರ್ಕೆಟಿಂಗ್ ಮಾಡೋದು ಕಷ್ಟ ಅಂತಾರೆ. ನೀವು ಹೆಂಗ್ ಮಾಡ್ತೀರಾ ಸರ್ ಮಾರ್ಕೆಟಿಂಗ್?
ನಮ್ದು ಸಣ್ಣ ಪ್ರಮಾಣದಿರೋದ್ರಿಂದ ನಮ್ಗಿಲ್ಲಿ ನಮ್ಮ ಲೋಕಲಲ್ಲೇ ಎಲ್ಲ ಬೇಡಿಕೆ ಇದೆ. ಕಟ್ ಮಾಡಿ ಒಬ್ಬರಿಗೆ ಮಾರಾಟ ಮಾಡೋರಿಗೆ ಕೊಡ್ತಾ ಇದ್ದೀನಿ. ಇಲ್ಲ ಅಂತ ಏನಿಲ್ಲ, ಅದಕ್ಕೆ ಮಾರ್ಕೆಟಿಂಗ್ ಇಲ್ಲ ಅಂತ ಏನಿಲ್ಲ, ಈಗ ಚೆನ್ನಾಗೇ ಇದೆ. ಬೈ ಚಾನ್ಸ್ ಇಲ್ಲಿ ಲೋಕಲ್ ಸೇಲ್ ಆಗದೆ ಇದ್ರೆ ತೀರ್ಥಹಳ್ಳಿ, ಶಿವಮೊಗ್ಗ, ಶಿಕಾರಿಪುರದವ್ರು ಬಂದು ತಗೊಂಡು ಹೋಗ್ತಾರೆ. ಅದು ಇಲ್ಲ ಅಂತಂದ್ರೆ ಕೇರಳ, ಗೋವಾ ಹೋಗುತ್ತೆ. ನಮ್ಮ ಹೆಚ್ಚಿನದಾಗಿ ಸಾಕಿದ್ರೆ ದೂರದವ್ರು ಬಂದು ತಗೊಂಡು ಹೋಗ್ತಾರೆ.
ಸರ್, ಏನ್ ಬೆಲೆಗೆ ಮಾರಾಟ ಮಾಡ್ತೀರಾ ಸರ್ ಹಂದಿನ?
ಈಗಿನ ರೇಟು ಜೀವದ ತೂಕ ಒಂದು 160ರಿಂದ 170, 180ರವರೆಗೂ ಸೇಲ್ ಆಗ್ತಿದಾವೆ ಈಗ.
ರೆಡಿ ಮಟನ್ ಈಗ ಮಾರ್ಕೆಟಲ್ಲೆಲ್ಲ 300 ಚಿಲ್ಲರೆ ಇದೆ.
ಸರ್, ನೀವು ರೆಡಿ ಮಾಡೇ ಕೊಡ್ತೀರಾ ಸರ್ ಮಟನ್ ಅಲ್ಲಿಂದ?
ನಾನು ರೆಡಿ ಮಾಡಿ ಅಲ್ಲೊಬ್ರು ಮಾರಾಟ ಮಾಡೋರಿಗೆ ರೆಡಿ ಮಾಡಿ ಕೊಡ್ತಾ ಇದ್ದೀನಿ.
ಸರ್, ಇಲ್ಲಿ ಸುತ್ತಮುತ್ತಲ ಏನಾದ್ರು ಬಂದರೆ ಮಾರ್ಕೆಟಿಂಗ್ ಮಟನ್ ಬೇಕು ಅಂತ ಬಂದರೆ ಕೊಡ್ತೀರಾ ಸರ್?
ನನ್ನ ಹತ್ರ ಇದ್ದಾಗ ಕೊಡ್ತೀನಿ.
ಸಾಗರ ಸುತ್ತಮುತ್ತಿನವರು.
ಬೇಕು ಅಂತ ಕೇಳಿದಾಗ ನನ್ನ ಹತ್ರ ಇದ್ದಾಗ ಕೊಡ್ತೀನಿ. ಆಮೇಲೆ ಸಾಕಷ್ಟು ಇಲ್ಲಿ ಬೇಡಿಕೆ ತುಂಬಾ ಇದೆ, ನಾನು ಮಾಡ್ತಾ ಇರೋದು ಕಡಿಮೆ ಇದೆ, ನಾನು ಸಾಕ್ತಾ ಇರೋದು ಕಡಿಮೆ ಇದೆ. ಹಂಗಾಗಿ
ಸರ್, ನಿಮ್ಮ ನಂಬರ್ ಹೇಳ್ಬಿಡಿ ಸರ್, ಬೇಕಾದವರು ಕಾಂಟ್ಯಾಕ್ಟ್ ಮಾಡೋಕ್ಕೆ.
944 92666 17.
944 92666 17. ಎಲ್ಲ ಆಹಾರ ಎಲ್ಲಿಂದ ತರ್ತೀರಾ ಸರ್?
ನಾನು ಅನಂತಪುರ ಹೋಗಿ ಅನಂತಪುರದಿಂದ ಹೋಟೆಲ್ ವೇಸ್ಟ್ನೆಲ್ಲ ಮುಗಿಸ್ಕೊಂಡು ಬರ್ತಾ ಇದ್ದೀನಿ. ಹೋಟೆಲು ಬೇಕ್ರಿ ವೇಸ್ಟು ಕೊಡ್ತಾ ಇದ್ದೀನಿ.
ಸರ್, ಮತ್ತೆ ಇವಕ್ಕೆ ಇದು ರ್ಯಾಂಪು ಮರಿ ಕ್ಲೀನಿಂಗ್ ಎಲ್ಲ ಹೆಂಗೆ ಮಾಡ್ತೀರಾ ಸರ್?
ಎಲ್ಲ ಮೋಟ್ರ್ ಆನ್ ಮಾಡ್ಕೊಂಡು ಪೈಪಲ್ಲಿ ನೀರು ಬಿಡ್ತೀನಿ.
ದಿನಕ್ಕೆ ಎಷ್ಟು ಸರಿ ಕ್ಲೀನ್ ಮಾಡ್ತೀರಾ ಸರ್?
ಎರಡು ಸರಿ ಮಾಡ್ತೀವಿ, ಬೆಳಿಗ್ಗೆ ಒಂದ್ಸರಿ, ರಾತ್ರಿ ಒಂದ್ಸರಿ.
ಹಾಂ, ನೋಡಿ
ಕಂಪಾರ್ಟ್ಮೆಂಟ್ ಕ್ಲೀನ್ ಆಗ್ಬೇಕು ಅಂತಂದ್ರೆ ಅವನ್ನೆಲ್ಲ ಈಚೆ ದಾಟ್ಸ್ತೀನಿ.
ಈಚೆ ಕಡೆ ದಾಟಿಸ್ತೀರಾ? ಹಾಂ, ಈಚೆ ಕಡೆ ಕ್ಲೀನ್ ಮಾಡಿದಾರೆ ನೋಡಿ.
ಈ ಕಡೆ ಇರೋ ಕಂಪಾರ್ಟ್ಮೆಂಟ್ ದಾಟ್ಸ್ಕೊಳ್ತೀನಿ, ದಾಟ್ಸ್ಕೊಂಡು ಬಿಡ್ತೀನಿ.
ಹಾಂ,
ಆಮೇಲೆ ಕಾಮನ್ ಆಗಿ ಕ್ಲೀನ್ ಮಾಡ್ಬೇಕಾದ್ರೆ ಏನ್ ಮಾಡ್ತೀವಿ ಅಂದ್ರೆ, ಇಲ್ಲೇ ನೀರ್ ಹಿಡಿದು ಹಿಂಗೆ ಡೈರೆಕ್ಟ್ ಆಗಿ ನೀರ್ ಹಿಡಿದ್ರೆ ವಾಶ್ ಆಗಿ ಡ್ರೈನೇಜ್ ಮುಖಾಂತರ ಗುಂಡಿ ಹೋಗುತ್ತೆ, ಫಿಟ್ಟಿಗೆ ಹೋಗುತ್ತೆ.
ಒಳಗಡೆ ಏನು ಹೋಗೋದು ಬೇಡ,
ನಾನು ಒಳಗಡೆ ಹೋಗೋ ಅಗತ್ಯ ಇರಲ್ಲ.
ಎಲ್ಲ ಕರೆಕ್ಟಾಗಿ ಮಾಡ್ಕೊಂಡಿದ್ದೀರಾ.
ವ್ಯವಸ್ಥಿತವಾಗಿ ಮಾಡ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಆಗಬೇಕು, ಮಾಡ್ಕೊಳ್ಬೇಕು.
ಈ ಕೆಲ್ಸಕ್ಕೂ ಮೊದಲಿದ್ದ ಕೆಲ್ಸಕ್ಕೂ ಏನ್ ಸರ್ ಡಿಫ್ರೆನ್ಸ್ ನಿಮ್ಗೆ? ಮನಸ್ಥಿತಿ ಆಗಿರ್ಬೋದು,
ಮೊದಲು ನಾನು ಮಾಡ್ತಿದ್ದ
ಫಿನಾನ್ಷಿಯಲಿ ಆಗಿರ್ಬೋದು.
ಪ್ರಾವಿಷನ್ ಸ್ಟೋರ್ ಅದು ಹೆಂಗಿತ್ತು ಅಂದ್ರೆ, ಅವರು ಈ ಕೆಲವು ಬ್ರಾಂಡೆಡ್ ಕಂಪ್ನಿಗಳೆಲ್ಲ ಯಾವ ತರ ಅಂತ ಅಂದ್ರೆ ಅಡ್ವರ್ಟೈಸ್ ದುಡ್ಡು ಹಾಕ್ತಾರೆ, ಆದ್ರೆ ಅವರ ವಸ್ತುಗಳನ್ನ ಅವ್ರ ಪ್ರಾಡಕ್ಟ್ಗಳನ್ನ ಮಾರುವ ಅಂಗಡಿಯವನಿಗೆ ಸರಿಯಾದ ಲಾಭ ಮಾರ್ಜಿನ್ ಇಟ್ಟಿರಲ್ಲ. ಹಂಗಾಗಿ ನಾವು ಅದಕ್ಕೆಲ್ಲ ಬಂಡವಾಳ ಹಾಕಿ ಅವ್ರ ಐಟಮ್ ಮಾರಿದ್ರು 10 ಪೈಸೆ 15 ಪೈಸೆ ಲಾಭಕ್ಕೂ ಇವತ್ತು ದಿನಸಿ ಅಂಗಡಿಗಳಲ್ಲೆಲ್ಲ ಕೆಲವು ಐಟಮ್ಗಳು ಈ ಕಾಸ್ಮೆಟಿಕ್ಸ್ ಅವೆಲ್ಲ ಇದಾವಲ್ಲ, 10-15 ಪೈಸೆ ಲಾಭದಿಂದನೂ ಇದಾವೆ. ಹಂಗಾಗಿ ಅದನ್ನ ಯೋಚನೆ ಮಾಡಿದಾಗ ಸುಮ್ಮನೆ ಎಷ್ಟು ಕೆಲಸ ಮಾಡಿದ್ರು ಅದ್ರಲ್ಲಿ ಏನೋ ಪ್ರಾಫಿಟ್ ಅಂತ ಕಾಣ್ತಿರ್ಲಿಲ್ಲ ನಮಗೆ. ಇವಾದ್ರೆ ನಮ್ಮ ಕೈಲೇ ಇರ್ತಿತ್ತು, ಸ್ವಲ್ಪ ಕಷ್ಟ ಆಗ್ಬೋದು, ಆದ್ರೆ ಅಗತ್ಯ ಇದೆ ಸಮಾಜಕ್ಕೆ ಇದು, ಹಂಗಾಗಿ ಮಾಡ್ತಾ ಇದ್ದೀನಿ.
ಸರ್, ನೆಮ್ಮದಿ ಇದೆ ಎಲ್ಲದಕ್ಕಿಂತ ಹೆಚ್ಚಾಗಿ.
ನೆಮ್ಮದಿ ಇದೆ.
ಅದು ಕಷ್ಟಪಡೋದೇ ನೆಮ್ಮದಿಗೋಸ್ಕರ ಅಲ್ವಾ ಸರ್?
ಹೌದು ಹೌದು.
ನೋಡಿ ಫ್ರೆಂಡ್ಸ್, ಹಂದಿ ಸಾಕಾಣಿಕೆ ಮಾಡಿ ಕಷ್ಟಪಟ್ಟು ದುಡಿದು ಮೇಲ್ ಬರ್ತಾ ಇದ್ದಾರೆ. ಕಷ್ಟಪಟ್ರೆ ಎಲ್ಲೋದ್ರೂ ಸುಖನ ಕಾಣ್ಬೋದು ಅಂತ ನಮ್ಮ ನಾಗರಾಜ್ ಅಣ್ಣ ಅವರೇ, ಕಷ್ಟಪಟ್ರೆ ಎಲ್ಲೋದ್ರೂ ಸುಖ ಕಾಣ್ಬೋದು ಅಂತ ನಮ್ಮ ನಾಗರಾಜ್ ಅಣ್ಣ ಅವರೇ ಸಾಕ್ಷಿ. ನೋಡಿ, 1.5 ವರ್ಷದಿಂದ ಫಾರ್ಮ್ ಸ್ಟಾರ್ಟ್ ಮಾಡಿದ್ರು, ಎಷ್ಟು ಕ್ಲೀನ್ ಆಗಿ ಎಷ್ಟು ನೀಟಾಗಿ ಮಾಡಿದ್ದಾರೆ ಫಾರ್ಮ್ನ. ಸರ್, ನೀವು ಈಗ ಹೊಸದಾಗಿಂದ ಫಾರ್ಮ್ ಸ್ಟಾರ್ಟ್ ಮಾಡೋರಿಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ? ಅವ್ರಿಗೊಂದು ಮಾಹಿತಿ ಕೊಡೋದಾದ್ರೆ?
ಹೊಸದಾಗಿ ಮಾಡ್ತೀನಿ ಅಂತ ಆಸಕ್ತಿ ಇರೋರು ಮುಂಚೆ ಮಾನಸಿಕವಾಗಿ ಅವ್ರು ಪ್ರಿಪೇರ್ ಆಗಿರ್ಬೇಕು. ನಾನು ಸ್ವಲ್ಪ ಈ ಹೇಸಿಗೆ ನಾಚಿಕೆ ಎಲ್ಲ ದೂರ ಇಟ್ಟು ಕೆಲಸ ಮಾಡ್ತೀನಿ ಅನ್ನೋಕ್ಕಾಗಿರ್ಬೇಕು. ಇನ್ನೊಂದು ಸ್ವಲ್ಪ ಜನ ನಾವು ಈ ವೇಸ್ಟ್ ಮುಸ್ರೆ ಇದನ್ನೆಲ್ಲ ತುಂಬ್ಕೊಂಡು ಬರೋದ್ರಿಂದ ನಮ್ಮನ್ ಸ್ವಲ್ಪ ಜನ ನೆಗ್ಲೆಕ್ಟ್ ಆಗಿ ಕೀಳಾಗಿ ಕಾಣ್ಬೋದು. ಅದನ್ನು ಸಹಿಸ್ಕೊಂಡು ಹೋಗ್ತೀನಿ ಅನ್ನೋದು ಒಂದು ಇರ್ಬೇಕು ಅವರಿಗೆ. ಯಾಕಂದ್ರೆ ಇದಕ್ಕೆ ಬೇರೆ ಏನೋ ಫೀಡ್ ತಂದು ಹಾಕಿದ್ರೆ ವರ್ಕೌಟ್ ಆಗಲ್ಲ. ವೇಸ್ಟ್ ಫುಡ್ಡನ್ನೇ ತಂದು ನಾವು ಫೀಡ್ ಮಾಡ್ಬೇಕಾಗುತ್ತೆ. ಹಂಗಾಗಿ ಅದನ್ನೆಲ್ಲ ಮಾಡೋದಕ್ಕೂ ನಾನು ತಯಾರಿರ್ತೀನಿ ಅಂತ ಮಾನಸಿಕವಾಗಿ ಅವನೇನಾದ್ರು ಪ್ರಿಪೇರ್ ಇದ್ರೆ ಮಾಡ್ಲಿಕ್ಕೆ ಏನೂ ತೊಂದರೆ ಇಲ್ಲ, ಮಾಡಕ್ ಸಾಧ್ಯ ಇರುತ್ತೆ.
ಮನಸ್ಥಿತಿ ಸದೃಢವಾಗಿದ್ರೆ ಮಾತ್ರ ಮಾಡೋಕ್ಕಾಗೋದು ಅಂತ.
ಇಲ್ಲ ಅಂದ್ರೆ ಆಗಲ್ಲ.
ಸರಿ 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 ಸರ್, thank you sir.
ಇದು ಯಾಕಂದ್ರೆ ಶೋಕಿಯಾಗಿ ಮಾಡೋ ಕೆಲಸ ಅಲ್ಲ,
ಶೋಕಿಗೋಸ್ಕರ ಮಾಡೋದಲ್ಲ, ನೀಟಾಗಿ ಒಳ್ಳೆ ಮನಸ್ಥಿತಿಯಿಂದ ನಾನು ಮಾಡ್ತೀನಿ, ಏನೇ ಆದ್ರೂ ಮುಂದೆ ಹೋಗ್ತೀನಿ ಅಂತ ಮನಸ್ಥಿತಿ ಇದ್ರೆ ಮಾತ್ರ ಮಾಡೋಕ್ಕಾಗೋದು ಅಂತ ಹೇಳಿ ಹೇಳ್ತಿದ್ದಾರೆ ಸರ್.
ಮಾಡೋ ಕೆಲಸ. ಮಾಡಕ್ ಸಾಧ್ಯ.
ಇದನ್ನ ಎಲ್ಲರೂ ನಾವು ನೀವು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡ್ರೆ ಜೀವನದಲ್ಲಿ ಏನಾದ್ರೂ ಮಾಡಕ್ ಸಾಧ್ಯ. ಸರ್, ಇಷ್ಟೋ ತನಕ ನಮಗೆ ಒಳ್ಳೆ information ಕೊಟ್ಟಿದ್ದೀರಿ. Thank you so much sir.